ನಮಸ್ಕಾರ. ನಡು ಮೈದಾನದಲ್ಲಿ Axar Patel ರವರ ಕಾಲಿಗೆ ಬಿದ್ದರು Virat Kohli. ಅಚ್ಚರಿಗೊಂಡಿತು ಇಡೀ ಕ್ರಿಕೆಟ್ ಜಗತ್ತು. ನಂತರ Axar Patel ಬಯಲು ಮಾಡಿದರು ದೊಡ್ಡ ರಹಸ್ಯ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat Kohli ರವರ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, Virat Kohli ಕ್ರಿಕೆಟ್ ಬದುಕಿನ ಉತ್ತುಂಗದಲ್ಲಿದ್ದರೂ ಕೂಡ ಇತರೆ ಆಟಗಾರರಿಗೆ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ ಸ್ನೇಹಿತರೆ. ಮೈದಾನದ ಹೊರಗೂ ಹಾಗೂ ಒಳಗೂ ಪ್ರತಿಕ್ಷಣ ಆಕ್ಟಿವ್ ಆಗಿರುವ Virat Kohli ಒಂದಲ್ಲ ಒಂದು ವಿಷಯದಿಂದಾಗಿ ಪ್ರತಿ ಸಲ ಸದ್ದು ಮಾಡುತ್ತಾನೆ ಇರುತ್ತಾರೆ ಸ್ನೇಹಿತರೆ. ಈ ಮಧ್ಯೆ ಕಿವೀಸ್ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿಯ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ Virat Kohli Axar Patel ಅವರ ಕಾಲಿಗೆ ಬಿದ್ದಿರುವ ಘಟನೆಯೊಂದು ನಡೆದಿದೆ. ಸದ್ಯ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದೆ ಸ್ನೇಹಿತರೆ. ವಾಸ್ತವವಾಗಿ ಈ ಘಟನೆ ನಡೆದಿದ್ದು Axar Patel Kane Williamson ರವರ ವಿಕೆಟ್ ಕಬಳಿಸಿದ್ದಾಗ. ಹೌದು ಸ್ನೇಹಿತರೆ, Kane Williamson 81 ರನ್ ಬಾರಿಸಿ Team india ಗೆ ಕಂಟಕವಾಗಿ ನಿಲ್ಲುತ್ತಿದ್ದರು. ಈ ಹಂತದಲ್ಲಿ Axar Patel ದಾಳಿಗಿಳಿದು ಅವರನ್ನ ಸ್ಟಂಪ್ ಔಟ್ ಮಾಡುತ್ತಾರೆ ಸ್ನೇಹಿತರೆ. ಇದರೊಂದಿಗೆ Team india ದ ಗೆಲುವು ಕೂಡ ಖಚಿತಗೊಂಡಿತು. ಈ ಮಧ್ಯೆ Axar Patel ಸೆಲೆಬ್ರೇಷನ್ ಮಾಡುವ ವೇಳೆ ಕುಸಿದು ಬೀಳುತ್ತಾರೆ. ನಂತರ Virat Kohli ಅವರನ್ನ ಎತ್ತುವ ಸಲುವಾಗಿ ಅವರ ಕಾಲಿಗೆ ಸ್ಪರ್ಶ ಮಾಡುತ್ತಾರೆ ಸ್ನೇಹಿತರೆ. ಸದ್ಯ ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಬೆಂಕಿಯ ಕಿಡಿಯಂತೆ ವೈರಲ್ ಆಗುತ್ತಿದ್ದು ನಾನಾ ಟೀಕೆಗಳು ವ್ಯಕ್ತವಾಗುತ್ತಿವೆ ಸ್ನೇಹಿತರೆ. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ Axar Patel ರವರು ಈ ಕುರಿತು ಸ್ಪಷ್ಟನೆ ನೀಡಿದ್ದಾರೆ ಸ್ನೇಹಿತರೆ. ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಮಾತನಾಡಿದ ಅಕ್ಷರ್ ರವರು ಈ ರೀತಿಯಾಗಿ ಹೇಳಿದ್ದಾರೆ. ನಾನು ಯೋಚಿಸಿರಲಿಲ್ಲ ವಿರಾಟ್ ಅಣ್ಣ ಬಂದು ನನ್ನ ಕಾಲಿಗೆ ಮುಟ್ಟುತ್ತಾರೆ ಎಂದು. ನಾನು ಸಂಪೂರ್ಣವಾಗಿ ಆ ಕ್ಷಣದಲ್ಲಿ ಅಚ್ಚರಿಗೊಂಡಿದ್ದೇನು. ಕೊಹ್ಲಿ ಯಾವಾಗಲೂ ಮೈದಾನದಲ್ಲಿ ತಮಾಷೆ ಮಾಡುತ್ತಾರೆ. ಕೊಹ್ಲಿ ಜೊತೆ ಆಫ್ the field ಹಾಗೂ ಆನ್ the field ಎರಡು ಕಡೆಯೂ ನಾನು ಒಳ್ಳೆಯ ಫ್ರೆಂಡ್ಶಿಪ್ ಹೊಂದಿದ್ದೇನೆ. ಕೊಹ್ಲಿ ನನ್ನ ಐಡಿಯಲ್ ಆಟಗಾರರಾಗಿರುತ್ತಾರೆ. ಅವರು ಹೇಗೆ ನನ್ನ ಕಾಲು ಮುಟ್ಟಲು ಸಾಧ್ಯ? ಹಾಗಾಗಲು ಸಾಧ್ಯವೇ ಇಲ್ಲ ಮತ್ತು ನಾನು ಹಾಗೂ ಮಾಡಲು ಕೂಡ ಬಿಡುವುದಿಲ್ಲ. ಅವಕಾಶ ಸಿಕ್ಕರೆ ನಾನು ಕೂಡ ಅವರ ಕಾಲಿಗೆ ಬೀಳುವೆ, ಏಕೆಂದರೆ Virat Kohli ನನ್ನ ಐಡಿಯಲ್ ಆಟಗಾರರಾಗಿರುತ್ತಾರೆ. ಕೊಹ್ಲಿ ಕ್ರಿಕೆಟ್ ಕಂಡ ದಿಗ್ಗಜ ಆಟಗಾರ. ಅವರ ಆಟದಿಂದ ನಾನು ಸ್ಫೂರ್ತಿ ಪಡೆದುಕೊಂಡು ಆಡುತ್ತಿರುವೆ ಎಂದು ಹೇಳುವ ಮೂಲಕ ದೊಡ್ಡ ರಹಸ್ಯನ Axar Patel ಬಯಲು ಮಾಡುತ್ತಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಕೂಡ ಈ ಘಟನೆ ವಿಶೇಷವಾಗಿತ್ತು ಹಾಗೂ ನನ್ನ ಲೈಫ್ ಮೆಮೊರೇಬಲ್ ಆಗಿರಲಿದೆ ಈ ಘಟನೆ ಎಂದು Axar Patel ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಕೊಹ್ಲಿ ಹಾಗೂ ಅಕ್ಷರ್ ನಡುವಿನ ಈ ಘಟನೆಯು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿದ್ದು, ಈ ಕುರಿತು ಇದೀಗ Axar Patel ರವರೇ ಸ್ವತಃ ರಿಯಾಕ್ಟ್ ಮಾಡಿ ಸ್ಪಷ್ಟನೆ ನೀಡಿದ್ದಾರೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.